ಕಾಡಿನ ಮಧ್ಯಭಾಗದಲ್ಲಿ ಒಂದು ಸುಂದರವಾದ ಸರೋವರವಿತ್ತು. ಆ ಸರೋವರದಲ್ಲಿ ಒಂದು ಆಮೆ ಮತ್ತು ಎರಡು ಹಂಸಗಳು ವಾಸವಾಗಿದ್ವು. ಅವು ತುಂಬ ವರ್ಷದಿಂದ ಅಲ್ಲೇ ವಾಸವಾಗಿರೋದ್ರಿಂದ ಒಳ್ಳೆ ಸ್ನೇಹಿತರಾಗಿದ್ವು. ಒಂದು ವರ್ಷ ಮಳೆನೇ ಇಲ್ಲದೆ ಭೀಕರ ಬರಗಾಲ ಎದುರಾಯಿತು. ಇದರಿಂದಾಗಿ ಆ ಸರೋವರದಲ್ಲಿನ ನೀರೆಲ್ಲ ಬತ್ತುತ್ತಾ ಬಂತು. ಅಲ್ಲಿರೋ ಜೀವಿಗಳೆಲ್ಲ ಸಾಯ್ತಾ ಇದ್ವು. ಮುಂದೆ ನಮ್ಮ ಗತಿ ಏನು ಅಂತ ಆಮೆ ಮತ್ತು ಹಂಸಗಳು ವಿಚಾರ ಮಾಡ್ತಾ ಇದ್ವು. ಹಂಸಗಳು ಕಾಡಿನ ತುಂಬೆಲ್ಲ ಅಲೆದಾಡಿದ್ವು. ಕಾಡಿನ ಮತ್ತೊಂದು ಭಾಗದಲ್ಲಿ ಮತ್ತೊಂದು ಸರೋವರದಲ್ಲಿ ನೀರಿರೋದು ಕಾಣ್ತು. ಅವು ಅಲ್ಲಿಗೆ ಹೋಗೋ ನಿರ್ಧಾರವನ್ನು ಮಾಡಿದ್ವು. ಆದರೆ ಆಮೆಯನ್ನು ಕರೆದುಕೊಂಡು ಹೋಗೋದು ಹೇಗೆ ಅಂತ ಯೋಚನೆ ಮಾಡಿದ್ವು. ಮತ್ತು ಆಮೆ ಕೂಡ ಹೇಳುತ್ತೆ, ಸ್ನೇಹಿತರೆ, ನಾನು ನಿಮ್ಮನ್ನು ಬಿಟ್ಟಿರಲಾರೆ ಅಂತ. ಹೀಗೆ ಯೋಚನೆ ಮಾಡ್ತಾ ಇರಬೇಕಾದ್ರೆ ಹಂಸಗಳಿಗೆ ಒಂದು ಉಪಾಯ ಹೊಳಿತು. ಅವು ಹೋಗಿ ಒಂದು ಉದ್ದನೆಯ ಕೋಲನ್ನು ತಗೊಂಡು ಬರ್ತವೆ. ತಂದು ಒಂದು ತುದಿಯನ್ನು ಒಂದು ಹಂಸ ಹಿಡ್ಕೊಂತು, ಇನ್ನೊಂದು ತುದಿಯನ್ನು ಮತ್ತೊಂದು ಹಂಸ ಹಿಡ್ಕೊಂತು. ಕೋಲಿನ ಮಧ್ಯಭಾಗದಲ್ಲಿ ಆಮೆ ಹತ್ರ ಬಾಯಲ್ಲಿ ಹಿಡ್ಕೊಳ್ಳಿಕ್ಕೆ ಹೇಳುತ್ತೆ. ಹೀಗೆ ಅವು ಹಾರೋಕೆ ಶುರು ಮಾಡಿದ್ವು. ಒಂದು ಸರೋವರದಿಂದ ಇನ್ನೊಂದು ಸರೋವರಕ್ಕೆ ಹೋಗ್ತಾ ಇರಬೇಕಾದ್ರೆ ಹಳ್ಳಿಯನ್ನು ದಾಟಿ ಹೋಗಬೇಕಿತ್ತು. ಆ ಹಳ್ಳಿಯಲ್ಲಿನ ಜನರು ಆಮೆ ಹಾರೋದನ್ನು ನೋಡಿ ಆಶ್ಚರ್ಯದಿಂದ ಒಬ್ಬರಿಂದ ಒಬ್ಬರಿಗೆ ಹೇಳ್ತಾ ಇರಬೇಕಾದ್ರೆ ಗಲಾಟೆ ಆಗತ್ತೆ. ಈ ಗಲಾಟೆಯನ್ನು ಕೇಳಿದ ಆಮೆ ಸುಮ್ಮನಿರ್ಬೇಕಲ್ವಾ, ಬಾಯಿ ತೆಗೀತು. ಅದೇನು ಗಲಾಟೆ ಅಂತ ಕೇಳ್ತು. ಬಾಯಿ ತೆಗೆದಿದ್ದೆ ಮೇಲಿಂದ ಕೆಳಗಡೆ ಬಿತ್ತು. ಕೆಳಗಡೆ ಬಿದ್ದು ಅದರ ಪ್ರಾಣ ಹೋಯಿತು. ಇದನ್ನು ನೋಡಿದ ಹಂಸಗಳು ತುಂಬ ಬೇಜಾರಾದವು. ಈ ಆಮೆಗೆ ಮೊದಲೇ ಎಚ್ಚರಿಕೆ ಕೊಟ್ಟಿದ್ವು, ಬಾಯಿ ತೆಗಿಬೇಡ ಅಂತ. ಆದರೂ ಮಾತಾಡ್ತು. ಇದರಿಂದಾಗಿ ನಮಗೆ ಅರ್ಥವಾಗೋದೇನು ಅಂದರೆ, ಎಲ್ಲಿ ಮಾತನಾಡಬೇಕು ಅಲ್ಲಷ್ಟೇ ಮಾತಾಡಬೇಕು, ಯಾವ ಸಂದರ್ಭದಲ್ಲಿ ಮಾತನಾಡಬೇಕೋ ಅಷ್ಟೇ ಮಾತಾಡಬೇಕು.
Enjoy more stories by like, share and subscribing our channel Chiltoon.